ಸ್ವಾಮಿಯೇ ಶರಣಮಯ್ಯಪ್ಪ. ತಪ್ಪಿಸಿಕೊಂಡವರ ಅಯ್ಯಪ್ಪ ಭಕ್ತಾದಿಗಳ ಗಮನಕ್ಕೆ, ಕರ್ನಾಟಕ ಧಾರವಾಡ ಜಿಲ್ಲೆ ಹುಬ್ಳಿ ಎಂಬ ಸ್ಥಳದಿಂದ ಬಂದಿರುವ ಪ್ರವೀಣ್ ಸ್ವಾಮಿ.
ಕೋಟ್ಯಂತರ ಭಕ್ತರ ಆರಾಧ್ಯ ದೈವ sabarimala Ayyappa ಸ್ವಾಮಿ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಭಕ್ತ ಸಾಗರವೇ ಹರಿದು ಬರುತ್ತಿದೆ. ಅಯ್ಯಪ್ಪನ ಆಲಯ ಭಕ್ತರಿಂದ ತುಂಬಿರುತ್ತದೆ. ಭಕ್ತರನ್ನ ನಿಯಂತ್ರಿಸಲು ಪೊಲೀಸರು, ದೈವಸ್ವಂ ಬೋರ್ಡ್ ಹರಸಾಹಸ ಪಡುತ್ತಿದ್ದಾರೆ. ಅಯ್ಯಪ್ಪನ ದೇವಸ್ಥಾನದಲ್ಲಿ ತಮ್ಮ ತಂಡದಿಂದ ತಪ್ಪಿಸಿಕೊಂಡ ಸ್ವಾಮಿಗಳಿಗೆ ಚಿಕ್ಕಮಗಳೂರಿನ ಮಲ್ಲಂದೂರು ಗ್ರಾಮದ ಬ್ಯಾರವಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯ ಕುಮಾರ್ ಅವರು ನೆರವಾಗ್ತಿದ್ದಾರೆ.
ಕರ್ನಾಟಕ ಧಾರವಾಡ ಜಿಲ್ಲೆ ಹುಬ್ಳಿ ಎಂಬ ಸ್ಥಳದಿಂದ ಬಂದಿರುವ ಪ್ರವೀಣ್ ಸ್ವಾಮಿ, ತಾವುಗಳು ಸನ್ನಿಧಾನದ ಯಾವುದೇ ಭಾಗದಲ್ಲಿದ್ದರೂ ಸನ್ನಿಧಾನದ ಮಾಹಿತಿ ಕಚೇರಿಗೆ ಬರತಕ್ಕದ್ದು. ತಮ್ಮ ಜೊತೆಯಲ್ಲಿ ಬಂದಿರುವ ಮಂಜುನಾಥ ಗುರುಸ್ವಾಮಿ ಹಾಗೂ ಸಂಗಡಿಗರು ತಮಗಾಗಿ ಸನ್ನಿಧಾನದ ಮಾಹಿತಿ ಕಚೇರಿಯ ಬಳಿ ಕಾದಿರುತ್ತಾರೆ. ಹೀಗೆ ಬರತಕ್ಕದ್ದು. ತಮ್ಮ ಜೊತೆಯಲ್ಲಿ ಬಂದಿರುವ ಮಂಜುನಾಥ ಗುರುಸ್ವಾಮಿ ಹಾಗೂ ಸಂಗಡಿಗರು ತಮಗಾಗಿ.
ಶಬರಿಮಲೆಯಲ್ಲಿ ಮಾಹಿತಿ ಕೇಂದ್ರ ಉದ್ಘೋಷಕರಾಗಿರುವ ಕುಮಾರ್ ಕಳೆದ 24 ವರ್ಷಗಳಿಂದ ಪ್ರತಿ ಸಂಕ್ರಮಣ ಕಾಲದಲ್ಲಿ ಶಬರಿಮಲೆಗೆ ಬಂದು ಮಲೆಯಲ್ಲಿಯೇ ನೆಲೆಸಿ ಉದ್ಘೋಷಕರಾಗಿ ಸೇವೆ ಮಾಡ್ತಾರೆ. ಕುಮಾರ್ ಅವರು ಅಯ್ಯಪ್ಪನ ಸೇವೆಗೆ ತೊಡಗಿಸಿಕೊಂಡ ರೀತಿಯೇ ಕುತೂಹಲಕಾರಿಯಾಗಿದೆ. 1993ರಲ್ಲಿ ಮೊದಲ ಮಂಡಲ ಕಾಲ ವ್ರತ ಮಾಡಿ ಅಯ್ಯಪ್ಪನ ದರ್ಶನ ಮಾಡಿದ ಕುಮಾರ್ 2000 ಇಸ್ವಿಯಿಂದ ಸೇವೆ ಆರಂಭಿಸಿದ್ದಾರೆ. ಮೊದಲ ಬಾರಿ ದರ್ಶನ ಪಡೆದಾಗ ಮೇಲ್ಶಾಂತಿ ನೀಡಿದ ಭಸ್ಮ ಪ್ರಸಾದ ಬದುಕಿನಲ್ಲಿ ಬದಲಾವಣೆ ತಂದಿದೆ. ಬದುಕಿನಲ್ಲಿ ಬದಲಾವಣೆ ಮಾಡಿದ ಅಯ್ಯಪ್ಪನ ಸೇವೆ ಮಾಡಬೇಕೆಂದು ಮೊದಲು ಪಂಪಾದಿಂದ ನೀಲಿಮಲೆಯವರೆಗೆ ಕಸಗುಡಿಸಿ ಸೇವೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾಹಿತಿ ಕೇಂದ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಚಿಕ್ಕಮಗಳೂರು ಮೂಲದ ಮಂಜುನಾಥ್ ಎಂಬುವವರು ಪರಿಚಯವಾಗಿದ್ರು. ಆ ಬಳಿಕ ಕ್ಷೇತ್ರದ ಪಿಆರ್ಒ ಅವರನ್ನ ಕೇಳಿ 19 ವರ್ಷ ಪಂಪಾ ನದಿಯಲ್ಲಿ ಉದ್ಘೋಷಕರಾಗಿ ಸೇವೆ ಸಲ್ಲಿಸಿದ್ರು.
ನನಗೆ 85ರಿಂದನೂ ಶಬರಿಮಲೆಗೆ ಬರಬೇಕು ಅನ್ನೋ ಆತಂಕ, ಆಸೆ ಇತ್ತು. ಈ ಮಾಲೆ ಹಾಕಿರೋ ಟೈಮಲ್ಲಿ ಕಾರ್ತಿಕ ಮಾಸದಲ್ಲಿ ಪಳ್ಳಿಕಟ್ಟು, ಈ ಹಾಡು ಭಗವಾನ್ ಶರಣಂ, ಈ ಮತ್ತೆ ಈ ಎಲ್ಲಿ ತುಂಬಿದೆ ಈ ಹಾಡನ್ನು ಹಾಕಿದಾಗ ನನಗೆ ಆ ಶಬರಿಮಲೆಗೆ ಹೋಗ್ಬೇಕು, ಆ ಭಗವಂತನ ನೋಡಬೇಕು ಅನ್ನೋದೊಂದು ಆಸೆ ಇತ್ತು. ಅವಾಗ ಬಿಡಾರ ಹೊಡ್ಕೊಂಡು ನಮ್ಮಲ್ಲೆಲ್ಲ ಮಲ್ಲಂದೂರಲ್ಲಿ ಸ್ವಾಮಿಗಳು ಗುಂಪು ಒಂದು 40ರಿಂದ 50 ಜನ ಗುಂಪು ಮಾಡಿ ಒಂದು ಬಿಡಾರ ಮಾಡಿ ಆ ಬಿಡಾರದಲ್ಲೇ ಮಾಲೆ ಹಾಕೊಂಡು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡಿರೋರು.
ನಂತರ 4 ವರ್ಷ ನೀಲಿಕಲ್ನಲ್ಲಿ ಸೇವೆ ಮಾಡಿದ್ರು. ಈ ವೇಳೆ ನಾಪತ್ತೆಯಾದವರ ಮಾಹಿತಿಯನ್ನ ಮೈಕ್ ಮೂಲಕ ಕುಮಾರ್ ಹೇಳ್ತಾ ಇದ್ರು. ಇದೀಗ ಶಬರಿಮಲೆ ಕ್ಷೇತ್ರದಲ್ಲಿ ಉದ್ಘೋಷಕರಾಗಿ ಸೇವೆ ಸಲ್ಲಿಸಲು ಕುಮಾರ್ ಅವರಿಗೆ ಅವಕಾಶ ಒದಗಿ ಬಂದಿದೆ. ಆರಂಭದಲ್ಲಿ ಕನ್ನಡ ಭಾಷೆ ಮಾತ್ರ ಬರುತ್ತಿದ್ದ ಕುಮಾರ್ ಅವರು ಈಗ ತಮಿಳು, ತೆಲುಗು, ತುಳು, ಇಂಗ್ಲಿಷ್, ಹಿಂದಿ ಭಾಷೆಗಳಲ್ಲಿ ಸ್ಪಷ್ಟವಾಗಿ ಮೈಕ್ ಮೂಲಕ ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ. ಜೀವನದಲ್ಲಿ ಇರೋ ತನಕ ಅಯ್ಯಪ್ಪ ಸ್ವಾಮಿ ಸೇವೆ ಮಾಡೋದಾಗಿ ಕುಮಾರ್ ಹೇಳಿದ್ದಾರೆ. ಮಂಡಲಕಾಲ ವ್ರತ ಮಾಡಿ ಮಾಲೆ ಧರಿಸಿ ಶಬರಿಮಲೆಗೆ ಬರುವ ಕುಮಾರ್ ನಿಸ್ವಾರ್ಥದಿಂದ ಅಯ್ಯಪ್ಪನ ಸೇವೆ ಮಾಡ್ತಿದ್ದಾರೆ. ಭಕ್ತ ಸಾಗರದಲ್ಲಿ ತಮ್ಮವರಿಂದ ತಪ್ಪಿಸಿಕೊಂಡ ಭಕ್ತರಿಗೆ ಕುಮಾರ್ ನೆರವಾಗುವ ಮೂಲಕ ಸ್ವಾಮಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ.